ಅರ್ಧ ಕಿಲೋಮೀಟರ್ ಬೈಕ್ ಸವಾರನಿಗೆ ಧರಧರನೆ ಎಳೆದೊಯ್ದ ಕಾರ್ ಚಾಲಕ. ಬೈಕ್ ಸವಾರನಿಗೆ ಬಲವಾಗಿ ಡಿಕ್ಕಿ ಹೊಡೆದ ಕಾರ್ ಬೊನೆಟ್ನಲ್ಲಿಯೇ ಸಿಕ್ಕಿಬಿದ್ದ ಬೈಕ್ ಸವಾರನನ್ನು ಕಿಲೋಮೀಟರ್ಗಟ್ಟಲೆ ಎಳೆದೊಯ್ದು ಜೀವ ಕಿತ್ತುಕೊಂಡ ಭೀಕರ ಘಟನೆ ವಿಜಯಪುರ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜ್ ಹತ್ತಿರ ನಡೆದಿದೆ. ಅಪಘಾತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವಿಜಯಪುರದ ಎಸ್ ಪಿಯವರಾದ ಋಷಿಕೇಶ್ ಸೋನಾವಣೆಯವರು ಮಾತನಾಡಿ, ಘಟನೆ ಕುರಿತು ಹೆಚ್ಚಿನ ಮಾಹಿತಿ ಸಿಗಲಿದೆ. ಅವರ ಸಂಬಂಧಿಕರು ಕೊಡುವ ದೂರಿನ ಆಧಾರದ ಮೇಲೆ ತನಿಖೆ ನಡೆಸಲಾಗುತ್ತದೆ ಎಂದು ತಿಳಿಸಿದರು. ಘಟನೆ ನಡೆದದ್ದು ಅಪಘಾತವೋ ಕೊಲೆಯೋ ತನಿಖೆಯ ನಂತರ ತಿಳಿದು ಬರಲಿದೆ ಎಂದರು. ಮೃತ ವ್ಯಕ್ತಿ ಇಂಡಿ ತಾಲೂಕಿನ ಅಗರಖೇಡ್ ಗ್ರಾಮದ ರವಿ ಮೇಲಿನಕೇರಿ ಎಂದು ಗುರುತಿಸಲಾಗಿದೆ ಎಂದರು.
ಆ, ಬಿಜಾಪುರ ನಗರದಲ್ಲಿ ಸಂಜೆ ಆರು ಗಂಟೆ ಸುಮಾರಿಗೆ ಒಂದು ಆಕ್ಸಿಡೆಂಟ್ ಕೇಸ್ ರಿಪೋರ್ಟ್ ಆಗಿರುತ್ತದೆ. ಇದರಲ್ಲಿ ಆ, ಬಸವನಗರ ಬಸ್ ಸ್ಟಾಪ್ ಹತ್ತಿರ ಒಂದು ಇನೋವಾ ಕಾರ್ ಆ, ಒಂದು ಬೈಕ್ಗೆ ಡಿಕ್ಕಿ ಹೊಡೆದಿರುತ್ತದೆ. ಸ್ಕೂಟಿ, ಅದು ಆಕ್ಟಿವಾ, ಆ ಥರ ಆ ರೀತಿ ಗಾಡಿ, ಸಣ್ಣ ಚಕ್ರದ ವೆಹಿಕಲ್, ಅದು ಡಿಕ್ಕಿ ಹೊಡೆದಿರುತ್ತದೆ. ಅದನ್ನು ಡಿಕ್ಕಿ ಹೊಡೆದ ನಂತರ ಇನೋವಾ ಕಾರ್ ಅದೇ ರೀತಿ ಆ, ನಿಲ್ಲಿಸದೆ ಮುಂದುವರಿಸಿಕೊಂಡು ಹೋಗಿದ್ದಾನೆ. ಅದರಲ್ಲಿ ಆ, ಮ- ಆಯುರ್ವೇದಿಕ್ ಮಹಾವಿದ್ಯಾಲಯ ಮಾರ್ಗವಾಗಿ ಮನಗುಳಿ ಅಗಸಿ ಝೆಡ್ ಪಿ ಗೇಟ್ ತನಕ ಅವನು ಆಲ್ಮೋಸ್ಟ್ ಎರಡೂವರೆ ಎರಡೂವರೆ ಕಿಲೋಮೀಟರ್ ಅಷ್ಟು ಗಾಡಿ ಆ, ಆ, ಮುಂದೆ ಹೋಗಿದೆ. ಆ ಗಾಡಿಯಲ್ಲಿ ಒಂದು ವಿಕ್ಟಿಮ್ ರವಿ ಮೇಲಿನಕೇರಿ, ಇವರು ಆಗರ್ಖೇಡದವರು, ಆ, ತಾಲೂಕಾ ಇಂಡಿ, ವಯಸ್ಸು ಮೂವತ್ತೆರಡು ವರ್ಷ. ಇವರು ಆ ಗಾಡಿ ಟೂ ವೀಲರಲ್ಲಿ ಇರುವವರು. ಅವರಿಗೆ ಗಾಡಿ ಎಳೆದುಕೊಂಡು ಹೋಗಿರುತ್ತದೆ. ಮತ್ತೆ ಇದರಲ್ಲಿ ಆ, ರವಿ ಅವರದ್ದು ಸಹ ಡೆತ್ ಆಗಿರುತ್ತದೆ. ಮತ್ತೆ ಬಾಡಿ ಆಲ್ಮೋಸ್ಟ್ ಎರಡು ಕಿಲೋಮೀಟರ್ ಅಷ್ಟು ಆ, ಗಾಡಿ ಜೊತೆ, ಇನೋವಾ ಗಾಡಿ ಜೊತೆ ಹೋಗಿರ್ತಾರೆ. ಮತ್ತೆ ಇನೋವಾ ಗಾಡಿ ಅವನು ಈ ಘಟನೆ ಆದ ನಂತರ ತಪ್ಪಿಸ್ಕೊಂಡಿರ್ತಾನೆ. ಮತ್ತೆ ಗಾಡಿ ಎಲ್ಲಿದೆ, ಯಾವ ರೀತಿ, ಆ, ಎಲ್ಲಿಂದ ಬಂತು, ಎಲ್ಲಿ ಹೋಯಿತು, ಅದರ ಬಗ್ಗೆ ನಾವು ಮುಂದಿನ ತನಿಖೆ ನಡೆಸ್ತಾ ಇದ್ದೀವಿ. ಇನ್ನು ಈ ವಿಚಾರದಲ್ಲಿ ಇನ್ನೂ ಎಫ್ ಐ ಆರ್ ಆಗಬೇಕಿದೆ.
ಸರ್, ಏನು ಉದ್ದೇಶಪೂರ್ವಕವಾಗಿ ಆಯ್ತಾ?
ನೋಡಿ, ಇದರಲ್ಲಿ ಇನ್ನೂ ಎಫ್ ಐ ಆರ್ ಮಾಡಲಿಕ್ಕಿದೆ. ಆ, ನಾವು ನೋಡ್ತೀವಿ, ಮನೆಯವರು ಕಂಪ್ಲೇಂಟ್ ಕೊಡ್ತಾರೆ ಅಥವಾ ಅವ್ರ ಸಂಬಂಧಿಕರು ಯಾರು ಕಂಪ್ಲೇಂಟ್ ಕೊಡ್ತಾರೆ, ಆ ಪ್ರಕಾರ ಒಂದು ಎಫ್ ಐ ಆರ್ ತಗೊಂಡು ಮುಂದಿನ ತನಿಖೆ ಇದನ್ನು ಕೂಲಂಕುಷವಾಗಿ ನಡೆಸಲಾಗುತ್ತೆ.
ಈ ರವಿನೋ ಮುಂಚೆ ಕೆಲವಕ್ಕೆ ಮುಂಚೆ ಕೆಲವು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದ ಆರೋಪ. ಅವ್ನು ಎದುರುಗಾರರು ಏನಾದರೂ ಈ ಥರ ಮಾಡಿದ್ರು?
ನೋಡಿ, ಈಗ ಸದ್ಯಕ್ಕೆ ಆಕ್ಸಿಡೆಂಟ್ ಕೇಸ್ ನಮ್ಮ ಮುಂದೆ ಇದೆ. ಸೊ ಆಕ್ಸಿಡೆಂಟ್ ಆಗಿದೆ, ಆ, ಆದ ಘಟನೆ ಪ- ತಕ್ಕಂತೆ ಮನೆಯವರು ಏನು ಕಂಪ್ಲೇಂಟ್ ಕೊಡ್ತಾರೆ ಕೂಡಲೇ ಅದಕ್ಕೆ ತಕ್ಕಂತೆ ನಾವು ಎಫ್ ಐ ಆರ್ ಮಾಡ್ತೀವಿ. ಮತ್ತೆ ಈಗಾಗಲೇ ನಾವು ಗಾಡಿ ಎಲ್ಲಿಂದ ಬಂತು, ಹೋಯ್ತು ಹೋಯ್ತು ಅದರ ಬಗ್ಗೆ ಈಗಾಗಲೇ ನಾವು ಪರಿಶೀಲಿಸ್ತಾ ಇದ್ದೀವಿ. ಆ, ನಮ್ಮ ತಂಡಗಳು ಆ, ರಸ್ತೆಯಲ್ಲಿರುವಂಥ ಸಿ ಸಿ ಟಿ ಫುಟೇಜಸ್ ಎಲ್ಲ ಚೆಕ್ ಮಾಡ್ತಾರೆ.
ಎಸ್.